ಕೊಡಗು ಜಿಲ್ಲೆಯ ಏಕೈಕ ಮಹಿಳಾ ಸಹಕಾರ ಬ್ಯಾಂಕ್ ಲಾಭದಲ್ಲಿ ಮುನ್ನಡೆಯುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ 9.45 ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕ್ ಅಧ್ಯಕ್ಷೆ ಅರವಿಂದ ಅಣ್ಣಪ್ಪ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಂಗಮ್ಮ ಬೋಪಯ್ಯ ಮತ್ತು ಪ್ರೇಮ ಸೋಮಯ್ಯ ಅವರ ಪರಿಶ್ರಮದಿಂದಾಗಿ 1997ರಲ್ಲಿ ಮಹಿಳಾ ಬ್ಯಾಂಕ್ ಸ್ಥಾಪನೆಗೊಂಡು ಆರ್ಬಿಐ ಲೈಸೆನ್ಸ್ ಪಡೆದಿದೆ. ಬ್ಯಾಂಕ್ನಲ್ಲಿ ಒಟ್ಟು 2376 ಮಂದಿ ಸದಸ್ಯರಿದ್ದು, 44.6 ಲಕ್ಷ ಪಾಲು ಬಂಡವಾಳ ಹೊಂದಿದೆ. ಬ್ಯಾಂಕ್ನ ನಿಧಿಗಳು ರೂಪಾಯಿ 32.31 ಲಕ್ಷ, ಒಟ್ಟು ಠೇವಣಾತಿ ರೂಪಾಯಿ 10.7 ಕೋಟಿ ಇದೆ. 9.45 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಿಂದ ನೀಡಲಾಗುವ ಅತ್ಯುತ್ತಮ ಪಟ್ಟಣ ಬ್ಯಾಂಕ್ ಪ್ರಶಸ್ತಿಯನ್ನು ಮಹಿಳಾ ಬ್ಯಾಂಕ್ ಮೂರು ಬಾರಿ ಪಡೆದಿರುವುದು ಹೆಮ್ಮೆಯ ವಿಚಾರ ಎಂದರು. ನಿರಕು ಠೇವಣಿ, ಮಾಸಿಕ ಠೇವಣಿ, ಉಳಿತಾಯ ಠೇವಣಿ, ಪಿಗ್ಮಿ ಠೇವಣಿ ಇದ್ದು, ನಿರಕು ಠೇವಣಿಗೆ ಶೇಕಡ 7.40 ಬಡ್ಡಿದರ ಹಾಗೂ ಹಿರಿಯ ನಾಗರಿಕರಿಗೆ ಶೇಕಡ 0.50 ಹೆಚ್ಚುವರಿ ಬಡ್ಡಿದರ ನೀಡಲಾಗ್ತಿದೆ. ಜಾಮೀನು ಸಾಲ, ಆಭರಣ ಸಾಲ, ಸ್ವಸಹಾಯ ಸಂಘ ಸಾಲ, ಠೇವಣಿ ಮೇಲಿನ ಸಾಲ, ವೇತನ ಆಧಾರಿತ ಸಾಲ ಹಾಗೂ ವಾಹನ ಸಾಲ ನೀಡಲಾಗುತ್ತದೆ ಎಂದಿರುವ ಅರವಿಂದ ಅಣ್ಣಪ್ಪ, ಸೆಪ್ಟೆಂಬರ್ 18ರಂದು ಮಡಿಕೇರಿಯ ಕೊಡವ ಸಮಾಜದಲ್ಲಿ ಬ್ಯಾಂಕಿನ ಮಹಾಸಭೆ ನಡೆಯಲಿದೆ ಎಂದು ತಿಳಿಸಿದರು.
ಮುಖ್ಯವಾಗಿ ಈ ಕೊಡಗಿನ ಒಬ್ಬ ಹಿರಿಯ ಮಹಿಳೆಗಾಗಿ ಒಂದು ಮಹಿಳಾ ಬ್ಯಾಂಕಿನ ಅವಶ್ಯಕತೆ ಇದೆ ಎಂಬುದನ್ನು ಮನಗಂಡು ಇದನ್ನು ಸ್ಥಾಪಿಸಿದವರು ಶ್ರೀಮತಿ ಮಿನಿ ಬೋಪಯ್ಯ. ಹಳೆಯ ತಲೆಮಾರಿನವರಿಗೆ ಮಾತ್ರ ಅವರ ಪರಿಚಯ ಇರಬಹುದು. ಮಿನಿ ಬೋಪಯ್ಯ ಮತ್ತು ನಮ್ಮೊಡನೆ ಒಡನಾಡಿಕೊಂಡಿದ್ದವರು ಪ್ರೇಮ ಸೋಮಯ್ಯ, ಈ ಬ್ಯಾಂಕಿನ ಹಿಂದಿನ ಅಧ್ಯಕ್ಷರು ಆಗಿದ್ದವರು. ಇವರೆಲ್ಲರ ಪರಿಶ್ರಮದಿಂದ ಈ ದಿನ ಕೊಡಗಿನಲ್ಲಿ ಒಂದು ಮಹಿಳಾ ಸಹಕಾರ ಬ್ಯಾಂಕು ಸ್ಥಾಪನೆಗೊಂಡಿದೆ ಎಂದು ತಿಳಿಸಲಿಕ್ಕೆ ನನಗೆ ತುಂಬ ಸಂತೋಷ ಇದೆ. ಈ ಮಹಿಳಾ ಸಹಕಾರ ಬ್ಯಾಂಕಿನಲ್ಲಿ ಜನವರಿಯಲ್ಲಿ ಚುನಾವಣೆ ನಡೆದಿತ್ತು. ಅದರಲ್ಲಿ ಹೊಸ ಆಡಳಿತ ಮಂಡಳಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲರ ಚುನಾವಣೆ ನಡೆದಿದೆ. ಹಾಗಾಗಿ ನಮ್ಮ ಬ್ಯಾಂಕಿನ ಕಾರ್ಯಚಟುವಟಿಕೆಗಳು ಮತ್ತು ನಮ್ಮಲ್ಲಿ ಏನು ಆಗುಹೋಗುಗಳಾಗ್ತಿದೆ, ನಾವು ಸಾರ್ವಜನಿಕರಿಗೆ, ಸದಸ್ಯರಿಗೆ ಯಾವ ರೀತಿಯ ಅನುಕೂಲತೆಗಳನ್ನು, ಬ್ಯಾಂಕಿಂಗ್ ವ್ಯವಹಾರಗಳನ್ನು ತಲುಪಿಸ್ತಾ ಇದ್ದೇವೆ ಎಂಬುದನ್ನು ತಮಗೆ ಮನವರಿಕೆ ಮಾಡಿಕೊಡಲಿಕ್ಕೆ ಮತ್ತು ತಮಗೆಲ್ಲರಿಗೂ ತಿಳಿದಂತೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಆದ ನಂತರ ಈ ಪತ್ರಿಕಾ ರಂಗವೇ ಸಮಾಜದ ನ್ಯೂನತೆಗಳನ್ನು ತಿದ್ದುಪಡಿಸಿ ಜನರ ಮನಸ್ಸಿಗೂ ಮನೆ ಮನೆಗೂ ತಲುಪಿಸುವ ಶಕ್ತಿ ಇರುವವರು. ನಿಮ್ಮ ಲೇಖನಿಗೆ ಖಡ್ಗಕ್ಕಿಂತಲೂ ಹೆಚ್ಚಿನ ಬಲ ಇದೆ ಅಂತ ನಮ್ಗೆ ಗೊತ್ತಿದೆ. ಆದ್ದರಿಂದ ಈ ದಿನ ತಮ್ಮ ಮುಂದೆ ನಿಂತು ನಾನು ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಬ್ಯಾಂಕು ಕಳೆದ 28 ವರ್ಷದಿಂದ ಬಹಳ ಜಾಗರೂಕತೆಯಿಂದ, ಏನು ಹೇಳ್ತಾರೆ, one step at a time ಅಂತ ಮಾತಾಡ್ತಾರಲ್ಲ, ಆ ಥರದಲ್ಲಿ ನಾವು ಬಹಳ ಜಾಗರೂಕರಾಗಿ ಸಾರ್ವಜನಿಕರ ಹಣವನ್ನು ಜೋಪಾನ ಮಾಡಿ ಸದಸ್ಯರ ಹಣವನ್ನು ಉಪಯೋಗಿಸಿಕೊಂಡು ನಾವು ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ನಿರೂಕು ಠೇವಣಿಗಳನ್ನು ತಗೊಳ್ತೇವೆ, ಪಿಗ್ಮಿ, ರೆಕರಿಂಗ್, SP ಇದೆ ಇತ್ಯಾದಿ ಎಲ್ಲ ಯಾವುದೇ ಬ್ಯಾಂಕಿನಲ್ಲಿರುವ ಎಲ್ಲ ಸೌಲಭ್ಯಗಳನ್ನು ನಮ್ಮ ಗ್ರಾಹಕರಿಗೆ ನಾವು ಒದಗಿಸ್ತೇವೆ. ಇಲ್ಲಿ ನಾನು ಮುಖ್ಯವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಕೊಡಗು ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿಯೂ ಸರ್ಕಾರಿ ಸ್ವಾಮ್ಯದ ಬ್ಯಾಂಕುಗಳಿದೆ, ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಇದೆ. ಅದಲ್ಲದೆ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ 22 ಶಾಖೆಗಳು ಬಹಳ ಮುತುವರ್ಜಿಯಿಂದ ಡೆಪಾಸಿಟ್ ಕಲೆಕ್ಷನ್ ಆಗಲಿ, ಲೋನ್ ಆಗಲಿ ಮಾಡ್ತಾ ಇದ್ದಾರೆ. ಅವೆಲ್ಲ ಕಾಂಪಿಟೇಷನ್ನ ಮಧ್ಯದಲ್ಲೂ ಕೂಡ ನಾವು ಈ ವರ್ಷದಲ್ಲಿ 10 ಕೋಟಿ ರೂಪಾಯಿಯ ಫಿಕ್ಸ್ಡ್ ಡೆಪಾಸಿಟನ್ನು ಅಟ್ರಾಕ್ಟ್ ಮಾಡಿದ್ದೇವೆ ಪಬ್ಲಿಕ್ಕಿಂದ, ನಮ್ಮ ಸದಸ್ಯರಿಂದ. ನಮ್ಮ ಸದಸ್ಯರು ಈಗ ಈ 2376 ಸದಸ್ಯರು ಇದ್ದಾರೆ. ಆದರೆ ಆ್ಯಕ್ಟಿವ್ ಸದಸ್ಯರು ಒಂದು 600 ಮಂದಿ ಮಾತ್ರ ಇರ್ಬೋದು ಅಷ್ಟೇ. ನಮ್ಮಲ್ಲಿ ಪಾಲು ಬಂಡವಾಳ 25ಕ್ಕೆ 44,06,000ದಷ್ಟು ಪಾಲು ಬಂಡವಾಳ ಆಗಿದೆ. ನಮ್ಮಲ್ಲಿ ನಿಧಿಗಳು, ಫಂಡ್ಸ್ 32,31,000ಗಳು ಇದೆ. ಠೇವಣಾತಿ 10 ಕೋಟಿ ಇದೆ. ಮತ್ತು ದುಡಿಯುವ ಬಂಡವಾಳ ನಮ್ಮದು 10 ಕೋಟಿ 93 ಲಕ್ಷ ಇದೆ. ವ್ಯವಹಾರಧನ 38 ಕೋಟಿ 19 ಲಕ್ಷದ ವಿವರಗಳನ್ನೆಲ್ಲ ತಮ್ಮ ಮುಂದೆ ನಾವು ಕೊಟ್ಟಿದ್ದೇವೆ. ಇದಲ್ಲದೆ ಇಷ್ಟು ಸಮಯ ನಾವು pigmy loan, fixed deposit loan, ಜಾಮೀನು ಸಾಲ ಇತ್ಯಾದಿ ಸಾಲಗಳನ್ನು ಕೊಡ್ತಾ ಇದ್ವಿ. ಮತ್ತು ಸಂಘಗಳಿಗೆ ಸಾಲ ಕೊಡ್ತಿದ್ವಿ. ಈಗ ಒಂದು ಧರ್ಮಸ್ಥಳ ಸಂಘ ಅದು ಇದು ಎಲ್ಲ ಇದೆಯಲ್ಲ ಮಹಿಳೆಯರದ್ದು, ಅವರಿಗೆ ನಾವು ಸಾಲ ಕೊಟ್ಟು ಬಹಳಷ್ಟು ಸಹಕಾರವನ್ನು ಮಾಡ್ತಿದ್ದೇವೆ ಅವರಿಗೆ. ಮತ್ತು ಹಿರಿಯ ನಾಗರಿಕರು ನಮ್ಮಲ್ಲಿಗೆ ಯಾರು ಬರ್ತಾರೆ ಅವರಿಗೆ ನಾವು ಆದ್ಯತೆ ಮೇಲೆ ಅವರ ಕೆಲಸಗಳನ್ನು ಮಾಡಿಕೊಡ್ತೇವೆ. ಅದು ಅಲ್ಲದೆ ಈ ವರ್ಷದಿಂದ ನಾವು ವಾಹನ ಸಾಲಗಳನ್ನು ಕೂಡ ಕೊಡೋಕ್ಕೆ ಏರ್ಪಾಡು ಮಾಡ್ಕೊಂಡಿದ್ದೇವೆ. ದ್ವಿಚಕ್ರ ವಾಹನ ಸಾಲ ಈಗಾಗಲೇ ಚಾಲು ಆಗಿದೆ. ಸ್ಕೂಟರ್ ಲೋನ್ ಅಂದರೆ ತ್ರಿಚಕ್ರ ವಾಹನಗಳನ್ನು ಸಹ ಕೊಡ್ತೇವೆ. ಕಾರ್ ಲೋನ್ ಕೊಡಲಿಕ್ಕೆ ನಾವು ಏರ್ಪಾಡು ಮಾಡ್ಕೊಳ್ತೇವೆ, ನಮ್ಮಲ್ಲಿ ಫಂಡ್ಸ್ ಇದೆ. ಮತ್ತು ನಮ್ಮದು ಆಡಿಟಲ್ಲಿ ಎ ತರಗತಿ ಬಂದಿದೆ. ಇದೇನು ಮಹಿಳಾ ಸಹಕಾರ ಬ್ಯಾಂಕು, ಇಲ್ಲಿ ಹಣ ಇಟ್ಟರೆ ಹಾಗೆ ಹೀಗೆ ಅಂತ ಮಾತಿರ್ಬೋದು, ಇದು ಸೇಫ್ಟಿ ಇದೆಯೇ ಅಂತೆಲ್ಲ ಮಾತು ಬರ್ಬೋದು. ಖಂಡಿತವಾಗಿ ಇದೆ. ನಮ್ಮಲ್ಲಿ ನೆಟ್ ಬ್ಯಾಂಕಿಂಗ್ ಇಲ್ಲ, ATM ಒಂದಿಲ್ಲ, ಯಾಕೆಂದರೆ ನಮ್ಮಲ್ಲಿ ಸ್ವಂತ ಕಟ್ಟಡ ಇಲ್ಲ. ಮುಂದಿನ ದಿನಗಳಲ್ಲಿ ಸ್ವಂತ ಕಟ್ಟಡ ಆದಾಗ ಅದನ್ನು ಮಾಡ್ತೇವೆ. ಮತ್ತು ನೀವು ಇಟ್ಟ ಹಣಕ್ಕೆ ಯಾವುದೇ ರೀತಿಯ ಭದ್ರತೆಯ ಕೊರತೆ ಇಲ್ಲ. ನಮ್ಮಲ್ಲಿ ನುರಿತ ಸಿಬ್ಬಂದಿಗಳು.
ಸುದ್ದಿಗೋಷ್ಠಿಯಲ್ಲಿ ಬ್ಯಾಂಕ್ ಸಿಇಒ ಶಾಂತೆಯಂಡ ಶೈಲಿ, ನಿರ್ದೇಶಕರಾದ ಲೀಲಾ ಮೇದಪ್ಪ, ಶ್ಯಾಮಲಾ ದಿನೇಶ್, ಆಶಾ ಚಿಣ್ಣಪ್ಪ, ಪ್ರೇಮಾ ಕರುಂಬಯ್ಯ ಹಾಜರಿದ್ದರು.